ನಿನಗೆ ನಾನು ಹೇಳಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಸಣ್ಣ ಮಗು ಅಲ್ಲ ನೀನು. ತಂದೆ ತಾಯಿಗಳಿಗೆ ಮಕ್ಕಳು ಎಷ್ಟೇ ಬೆಳೆದರೂ ಸಣ್ಣವರಾಗಿರ್ತಾರೆ. ಆದರೆ ನನಗೆ ನೀನು ಸಣ್ಣವನಾದರೂ ಈ ಮಾಹಿಷ್ಮತಿಗೆ ನೀನೇ ಯುವರಾಜನಲ್ವ ಹೇಳು. ಎಡವಿದೆಯೋ ಮಗನೇ ನೀನು? ಹದನವರಿಯದೆ ಕುದುರೆಯನ್ನು ಕಟ್ಟಿದೆ ನೀನು. ಇಲ್ಲಿ ಎರಡು ಹದನ ಉಂಟು.
ಯಾವ್ಯಾವುದು?
ಒಂದು ಪಾಂಡವರ ಹದನವನ್ನು ಅರಿಯದೆ ಕುದುರೆಯನ್ನು ಕಟ್ಟಿದೆ ನೀನು. ಬಂದ ಪಾರ್ಥನ ಹದನವನ್ನು ಕಡಿಯದೆ ಕುದುರೆ ಕಟ್ಟಿದೆ ನೀನು. ಇನ್ನೊಂದು ನಮ್ಮ ಒಳಗಿನ ಹದನವರಿಯದೆ ಕುದುರೆ ಕಟ್ಟಿದೆ ನೀನು ಮಗನೇ. ಯಾಕೆಂದ್ರೆ ಕುದುರೆಯ ರಕ್ಷಣೆಗೆ ಬೇಕಾಗಿ ಬಂದವ ಯಾರು? ತ್ರಿಲೋಕ ವಿಜಯ ಪಾರ್ಥ. ಅವ ಏನು ಸಾಮಾನ್ಯದವನಲ್ಲ ಮಗನೇ. ಈ ಸೃಷ್ಟಿಯಲ್ಲಿ ಎಷ್ಟೋ ಅರ್ಜುನರು ಆಗಿ ಹೋಗಿದ್ದಾರೆ. ಆದ್ರೆ ಆ ಸೃಷ್ಟಿಯಲ್ಲೇ ಹೊಸ ಸೃಷ್ಟಿಯನ್ನ ಮಾಡಿದಂತ ಏಕೈಕ ವೀರ ಪಾರ್ಥನಿದ್ದಾನೆ.
ಓಹೋ.
ಮದನಾರಿಯನ್ನ ಗೆದ್ದವನಿದ್ದಾನೆ ಮಗು. ಹಾಗಾಗಿ ಕಟ್ಟಿ ತಪ್ಪಿದೆ ಮಗು ನೀನು. ಯುದ್ಧ ಸನ್ನದ್ಧನಾಗಿ ಬಂದಿದ್ದೇನೆ, ಸಿದ್ಧನಾಗಿದ್ದೇನೆ, ಅಪ್ಪಣೆ ಕೊಡು ಅಪ್ಪ ಎಂಬಂತ ಧ್ವನಿ ನಿನ್ನ ಮಾತಿನಲ್ಲಿ ಅಡಕವಾಗಿದೆ ಮಗು. ಮಗನೇ, ಸರಿಯಲ್ಲ ಇದು, ಒಳ್ಳೆಯದು ಅಲ್ಲ, ನಮಗೆ ಕೇಡೇ ಆಗ್ತದೆ. ಹಾಗಾಗಿ ಇದು ಮಾಡಿ ತಪ್ಪಾಯ್ತು ಮಗನೇ, ನೀನು.